ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿ ಕಿ. ಬಿ ಎಸ್ ಯಡಿಯೂರಪ್ಪಾಜಿ ಅವರಿಗೆ, ವಿಜೇಂದ್ರಣ್ಣನಿಗೆ, ಬಿ ವೈ ವಿಜೇಂದ್ರಣ್ಣನಿಗೆ, ಬಿ ವೈ ವಿಜೇಂದ್ರಣ್ಣನಿಗೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿ ಕಿ. ಬಿ ವೈ ವಿಜೇಂದ್ರಣ್ಣನವರಿಗೆ, ಬಿ ಎಸ್ ಯಡಿಯೂರಪ್ಪಾಜಿ ಕಿ, B Y B B S Yediyurappa G ಕಿ, ಭಾರತ್ ಮಾತಾ ಕಿ. ಕಿ. ಬಿಜೆಪಿ ರಾಜ್ಯ ಅಧ್ಯಕ್ಷರಿಗೆ, ಬಿಜೆಪಿ ರಾಜ್ಯ ಮಾತಾ ಕಿ. ಭಾರತ್ ಬಿಜೆಪಿ ರಾಜ್ಯ ಅಧ್ಯಕ್ಷರಿಗೆ, ಬಿ ವೈ ವಿಜೇಂದ್ರಣ್ಣನಿಗೆ, ಬಿ ವೈ ವಿಜೇಂದ್ರಣ್ಣನಿಗೆ, ಬಿ ಎಸ್ ಯಡಿಯೂರಪ್ಪ ಮಾತಾ ಕಿ, ನರೇಂದ್ರ ಮೋದಿ ಜಿ ಕಿ, ಅಟಲ್ ಬಿಹಾರಿ ವಾಜಪೇಯಿ ಜಿ ಕಿ. ಮುಖ್ಯಮಂತ್ರಿ ವಿಜೇಂದ್ರಣ್ಣನಿಗೆ, ಮುಂದಿನ ಮುಖ್ಯಮಂತ್ರಿ ವಿಜೇಂದ್ರಣ್ಣನಿಗೆ, ಮುಂದಿನ ಮುಖ್ಯಮಂತ್ರಿ ವಿಜೇಂದ್ರಣ್ಣನಿಗೆ. ಭಾರತ್ ಮಾತಾ ಕಿ, ಯಡಿಯೂರಪ್ಪ ಜಿ ಕಿ, ಬಿ ವೈ ವಿಜೇಂದ್ರಣ್ಣನಿಗೆ, ಬಿ ವೈ ವಿಜೇಂದ್ರಣ್ಣನಿಗೆ, ಮುಂದಿನ ಮುಖ್ಯಮಂತ್ರಿ ವಿಜೇಂದ್ರಣ್ಣನಿಗೆ. ಬನ್ನಿ ಸರ್, ಬನ್ನಿ ಸರ್. ಭಾರತ್ ಮಾತಾ ಕಿ, ಮುಂದಿನ ಮುಖ್ಯಮಂತ್ರಿ ವಿಜೇಂದ್ರಣ್ಣನಿಗೆ.
बोलो भारत माता के ವಿಜೇಂದ್ರಣ್ಣಗೆ.
ಓಂ ಪುರೋರ್ಜಿತೆ ಗುಣೇಶಾಂ ಮಾನಸ ಮಹಾಕಾಳದೇವತಾ ಸಂಪೂರ್ಣ ಅನುಗ್ರಹ ಸಿದ್ಧ್ಯರ್ಥಂ ಕುಂಕುಮಾಷ್ಟೋತ್ತರಾದಿ ಕರಿಷ್ಯೆ ಯಜಮಾನಸ್ಯ ಪೂರ್ತಿ ಹೆಸರು ವಿಜೇಂದ್ರ B Y H ವಿಜೇಂದ್ರನಾಂ ದಿಶ ಅಸ್ಮಾಕಂ ಸಹ ಕುಟುಂಬಸ್ಯ ಜನ್ಮದಿನಸ್ಯ ಆರೋಗ್ಯ ಸಿದ್ಧ್ಯರ್ಥ ಧನಧಾನ್ಯ ಪ್ರಾಪ್ತಿರಸ್ತು ಮಹಾಕಾಳದೇವತಾ ಸಂಪೂರ್ಣ ಅನುಗ್ರಹ ಸಹ ಕುಟುಂಬಾನಾಂ ವ್ಯಾಪಾರ ವ್ಯವಹಾರ ವೃದ್ಧಿರಸ್ತು
B Y Vijayendra. ಅವ್ರ ಕುಟುಂಬ, ಅವ್ರ ಅವ್ರ ಕುಟುಂಬ ಸರ್. ಅವರ ರಾಜಕೀಯ ರಾಜಕೀಯ ಅನುಗ್ರಹ ಆಗಿ ಅವ್ರಿಗೆ ಎರಡು ಸಾವಿರದ ಇಪ್ಪತ್ತೆಂಟನೇ ಇಸ್ವಿಗೆ ಈ ರಾಜ್ಯದ ಮುಖ್ಯಮಂತ್ರಿ ಆಗಿ ಮಾಡ್ಕೊಳ್ಳಿ.
ಆದಿ ಪ್ರಾರ್ಥನೆ ಮಾಡಿಕೊಂಡು ಬಾಕಿದೆಲ್ಲ ಹೇಳಿ. ಅಭಿವೃದ್ಧಿರಸ್ತು ಮಹಾಕಾಳ ದೇವತಾ ಸಂಪೂರ್ಣ ಅನುಗ್ರಹ ಸಿದ್ಧ್ಯರ್ಥ ಮಹಾಕಾಳ ದೇವತಾ
ಒಂದು ಐದಾರು ಸ್ವೀಟ್ ಇಟ್ಕೊಳ್ಳಿ, ಬಾಕ್ಸ್ ಸ್ವೀಟ್ ಬಾಕ್ಸ್ ಎಲ್ಲ ಕೇಳು.
ಶಿವಾಯ ನಮಃ ಶಂಕರಾಯ ನಮಃ ಶಾಂಭವ್ಯಾಯ ನಮಃ ಮುಕ್ತದಾಯ ನಮಃ ತಾಪಸ್ಯೇ ನಮಃ ಗೀತಾಯ ನಮಃ ತಾವ್ಯಾಯ ನಮಃ ಶುಭಾಯ ನಮಃ ಶಕ್ತಿಂ ಚಕ್ರಣ್ಯೇ ನಮಃ, ಗೌರಾಯ ನಮಃ, ಕಲಾದಿವ್ಯೇ ನಮಃ, ಮಾದೇವ್ಯೇ ನಮಃ, ಏಕದೈವಾಯ ನಮಃ ನಮಃ.
ಹುಡುಗನ ಕರೆಯಲು ಒಳಕ್ಕೆ ಹಾಕಿ ಮೊದಲು ಜೂಮ್.
ಅಣ್ಣನಿಗೆ ಭಾರತ್ ಮಾತಾ ಕಿ. ಮುಂದಿನ ಮುಖ್ಯಮಂತ್ರಿ ಬಿ ವೈ ವಿಜಯೇಂದ್ರಣ್ಣನಿಗೆ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಮುಂದಿನ ಮುಖ್ಯಮಂತ್ರಿ ವಿಜಯೇಂದ್ರಣ್ಣನಿಗೆ, ಮುಂದಿನ ಮುಖ್ಯಮಂತ್ರಿ ವಿಜಯೇಂದ್ರಣ್ಣನಿಗೆ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಕೂಗು ಕೂಗು.
ಬಿ ವೈ ವಿಜಯೇಂದ್ರನಿಗೆ, ಬಿ ವೈ ವಿಜಯೇಂದ್ರನಿಗೆ, ಮುಂದಿನ ಮುಖ್ಯಮಂತ್ರಿ ವಿಜಯೇಂದ್ರನಿಗೆ, ಮುಂದಿನ ಮುಖ್ಯಮಂತ್ರಿ ವಿಜಯೇಂದ್ರನಿಗೆ,
ಜೈ. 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 ಜೈ.
ಬಿ ವೈ ವಿಜಯೇಂದ್ರನಿಗೆ, ಬಿ ವೈ ವಿಜಯೇಂದ್ರನಿಗೆ,
ಜೈ. ಜೈ ಮಾತಾ ಕಿ.
ಬಿ ವೈ ವಿಜಯೇಂದ್ರನಿಗೆ, ಬಿ ವೈ ವಿಜಯೇಂದ್ರನಿಗೆ, ಮುಂದಿನ ಮುಖ್ಯಮಂತ್ರಿ ವಿಜಯೇಂದ್ರನಿಗೆ, ಮುಂದಿನ ಮುಖ್ಯಮಂತ್ರಿ ವಿಜಯೇಂದ್ರನಿಗೆ, ಮುಂದಿನ ಮುಖ್ಯಮಂತ್ರಿ ವಿಜಯೇಂದ್ರನಿಗೆ. ಭಾರತ್ ಮಾತಾ ಕಿ.
ಜೈ.
ಶಕ್ತಿ ದೇವತೆ ಕಾಳಮ್ಮನಿಗೆ, ಶಕ್ತಿ ದೇವತೆ ಕಾಳಮ್ಮನಿಗೆ.
ಜೈ.
ವಿಜೇಂದ್ರಣ್ಣಂಗೆ, ವಿಜೇಂದ್ರಣ್ಣಂಗೆ, ವಿಜೇಂದ್ರಣ್ಣಂಗೆ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಅಲ್ಲೇ ಕೂತ್ಕೊಳ್ಳಿ ಒಂದು ಎರಡು ನಿಮಿಷ. ಆಮೇಲೆ ಎರಡು ಒಂದು ನಿಮಿಷ. ಕಾಳಿಕಂಬ, ಕಾಳಿಕಂಬ.
ಭಾರತ್ ಮಾತಾ ಕಿ.
ಗುರು, ನೀನು.
ಇವತ್ತು ನಮ್ಮ ಮಂಡ್ಯದ ಶಕ್ತಿ ದೇವತೆ ಶ್ರೀ ತಾಯಿ ಕಾಳಮ್ಮ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಮಾಡಿಸಿದ್ವಿ, ಒಂದು ಉರುಳು ಸೇವೆ ಮಾಡಿದ್ದೀವಿ, ಸಿಹಿ ವಿತರಣೆ ಮಾಡಿದ್ದೀವಿ. ಈ ಮೂರು ಕಾರ್ಯಕ್ರಮದ ವಿಶೇಷ ಏನಂತಂದರೆ, ನಮ್ಮ ಯುವ ನಾಯಕ, ನಮ್ಮ ನೆಚ್ಚುಮೆಚ್ಚಿನ ನಾಯಕರು, ನಮ್ಮ ಬಿ ಜೆ ಪಿಯ ರಾಜ್ಯ ಅಧ್ಯಕ್ಷರು, ರಾಜ ಹುಲಿಯ ಮಗ ಬಿ ವೈ ವಿಜಯೇಂದ್ರಣ್ಣ ಅವರ ಹುಟ್ಟುಹಬ್ಬ. ಅದರ ಅಂಗವಾಗಿ ಅವರು ನಲವತ್ತೊಂಬತ್ತು ವರ್ಷ ತುಂಬಿ ಐವತ್ತನೇ ವರ್ಷದ ವಸಂತ ಮಾಸಕ್ಕೆ ಇವತ್ತು ಕಾಲಿಟ್ಟಿದ್ದಾರೆ. ಅವ್ರಿಗೆ ತಾಯಿ ಶಕ್ತಿ ದೇವತೆ ಕಾಳಮ್ಮ ಆಯಸ್ಸು, ಆರೋಗ್ಯ, ಯಶಸ್ಸನ್ನು ಕೊಡಲಿ ಅಂತೇಳಿ ವಿಶೇಷವಾಗಿ ಉರುಳು ಸೇವೆ, ವಿಶೇಷ ಪೂಜೆ, ಉರುಳು ಸೇವೆ ಮತ್ತು ಸಿಹಿ ವಿತರಣೆ ಇಷ್ಟು ಮಾಡಿದ್ದೀವಿ. ಈ ಸಂದರ್ಭದಲ್ಲಿ ಇನ್ನೊಂದು ವಿಚಾರನ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ನೋಡಿ, ಇವತ್ತು ಬೆಳಗಾವಲ್ಲಿ ರೈತರು ಹೋರಾಟ ಕುಂತಿದ್ದಾರೆ. ಅವರು ತಮ್ಮ ಹುಟ್ಟುಹಬ್ಬವನ್ನು ನಿರಾಕರಿಸಿ ನಾನು ರೈತರ ಜೊತೆಲೇ ನಾನು ಹುಟ್ಟುಹಬ್ಬನ ಆಚರಿಸ್ಕೊತೀನಿ ಅಂತೇಳಿ ಬೆಳಗಾವಲ್ಲಿ ಅಹೋರಾತ್ರಿ ಜೊ ಅಹೋರಾತ್ರಿ ಧರಣಿ ರೈತರ ಜೊತೆಯಲ್ಲಿ ಅಹೋರಾತ್ರಿ ಧರಣಿ ಮಾಡ್ತಾ ಅಹೋರಾತ್ರಿ ಧರಣಿ ಮಾಡ್ತಾ ಇದ್ದಾರೆ. ದಯಮಾಡಿ ಇಂಥ ನಾಯಕತ್ವ ನಾಯಕ ನಮಗೆ ಬೇಕು. ನಮ್ಮ ನಾನು ಈ ಸಂದರ್ಭದಲ್ಲಿ ನಮ್ಮ ರಾಷ್ಟ್ರೀಯ ನಾಯಕರಿಗೆ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತೀನಿ. ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ಮೋದಿಜಿಯವರಲ್ಲಿ, ನಮ್ಮ ಕೇಂದ್ರದ ಗೃಹ ಸಚಿವರು ಅಮಿತ್ ಶಾಜಿಯವರಲ್ಲಿ ಮತ್ತು ನಮ್ಮ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿಗಳಾದ ಸಂತೋಷ್ಜಿಯವರಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಳ್ತೀನಿ. ಹಿಂದೆ ಕುರುಕ್ಷೇತ್ರ ಯುದ್ಧದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಅಶ್ವಮೇಧ ಯಾಗದ ಕುದುರೆ ಯಾಗದ ಸಾರಥ್ಯನ ಕೊಟ್ಟಿದ್ರು. ಅದೇ ಥರ ಮುಂಬರುವ ಎರಡು ಸಾವಿರದ ಇಪ್ಪತ್ತೆಂಟನೇ ಕರ್ನಾಟಕ ರಾಜ್ಯದ ಕುರುಕ್ಷೇತ್ರ ಯುದ್ಧದಲ್ಲಿ ಸಂತೋಷ್ಜಿಯವರು ಶ್ರೀಕೃಷ್ಣ ಪರಮಾತ್ಮನಾಗಿ, ಬಿ ವೈ ವಿಜಯೇಂದ್ರಣ್ಣನವರ ಅರ್ಜುನನಾಗಿ ಅವರ ಸಾರಥ್ಯದಲ್ಲಿ ಚುನಾವಣೆ ಮಾಡಬೇಕು. ಮುಂದಿನ ದಿನಗಳಲ್ಲಿ ಖಂಡಿತ ಪಕ್ಷ ಬರ್ತದೆ, ಮೊದಲೇ ಘೋಷಣೆ ಮಾಡಬೇಕು. ದಯಮಾಡಿ ನಾನು ರಾಷ್ಟ್ರೀಯ ನಾಯಕರಲ್ಲಿ ಮತ್ತೊಮ್ಮೆ ಪ್ರಾರ್ಥನೆ ಮಾಡ್ತೀನಿ, ಮುಂದಿನ ಮುಖ್ಯಮಂತ್ರಿ ವಿಜಯೇಂದ್ರಣ್ಣ ಅಂತ ಘೋಷಣೆ ಮಾಡಿ ಅವರಿಗೆ ಅಶ್ವಮೇಧ ಕುದುರೆ ಯಾಗದ ಸಾರಥ್ಯವನ್ನು ಕೊಡಿ ಅಂತೇಳಿ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತೀನಿ. ನಾವೆಲ್ಲ ಮಂಡ್ಯ ಜಿಲ್ಲೆಯ ಬಿ ಜೆ ಪಿ ಕಾರ್ಯಕರ್ತರು ಮತ್ತು ಅವರ ಅಭಿಮಾನಿಗಳು ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತು ಶಿವಕುಮಾರ ರಾಜ್ಯ ಉಪ್ಪರಕನಹಳ್ಳಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.